ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ವಾಮಿ ವಿವೇಕಾನಂದರ ಜನನ ಬಂದ್ಬಿಟ್ಟು ಜನವರಿ ಹನ್ನೆರಡು ಹದಿನೆಂಟುನೂರ ಅರವತ್ತ್ಮೂರು ಕಲ್ಕತ್ತಾದಲ್ಲಿ ಸ್ವಾಮಿ ವಿವೇಕಾನಂದರು ಜನಿಸಿದ್ದರು ಸ್ನೇಹಿತರೆ. ಅವರ ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ನರೇಂದ್ರನಾಥ ದತ್ತ. ಇನ್ನು ಸ್ವಾಮಿ ವಿವೇಕಾನಂದರ ಗುರುಗಳು ರಾಮಕೃಷ್ಣ ಪರಮಹಂಸರು. ಸ್ವಾಮಿ ವಿವೇಕಾನಂದರ ಗುರುಗಳು ರಾಮಕೃಷ್ಣ ಪರಮಹಂಸರು. ಇನ್ನು ವಿವೇಕಾನಂದರು ರಾಮಕೃಷ್ಣ ಮಿಷನನ್ನು ಮೇ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಕಲ್ಕತ್ತಾದ ಬೇಲೂರು ಮಠದಲ್ಲಿ ಸ್ಥಾಪಿಸಿದರು ಸ್ನೇಹಿತರೆ. ಎಲ್ಲಿ ಅಂದರೆ ಕಲ್ಕತ್ತಾದ ಬೇಲೂರು ಮಠದಲ್ಲಿ ರಾಮಕೃಷ್ಣ ಮಿಷನನ್ನು ಸ್ಥಾಪಿಸಿದರು. ಇನ್ನು ಸರ್ವಧರ್ಮ ಸಮನ್ವಯ ತತ್ವ, ಶಿಕ್ಷಣ, ಸಮಾಜ ಸೇವೆ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ಭಾರತೀಯ ಸಂಸ್ಕೃತಿಯನ್ನು ಇಡೀ ವಿಶ್ವಕ್ಕೆ ಪರಿಚಯಿಸಿದರು ಸ್ನೇಹಿತರೆ ಸ್ವಾಮಿ ವಿವೇಕಾನಂದರು. ಇನ್ನು ಇವರು ಹದಿನೆಂಟುನೂರ ತೊಂಬತ್ತ್ಮೂರು ಸೆಪ್ಟೆಂಬರ್ ಹನ್ನೊಂದರಂದು ಚಿಕಾಗೋದಲ್ಲಿ ಎಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಬಗ್ಗೆ ಭಾಷಣ ಮಾಡಿ ವಿಶ್ವವಿಖ್ಯಾತಿಯಾಗಿದ್ದಾರೆ. ಇನ್ನು ಎರಡು ಸಾವಿರ ಹದಿನೇಳರಲ್ಲಿ ಸೆಪ್ಟೆಂಬರ್ ಹನ್ನೊಂದಕ್ಕೆ ಈ ಸಮ್ಮೇಳನದ ಒಂದುನೂರ ಇಪ್ಪತ್ತೈದನೇ ವರ್ಷಾಚರಣೆ ಮಾಡಿತ್ತು. ಅಂದರೆ ಹದಿನೆಂಟುನೂರ ತೊಂಬತ್ತ್ಮೂರು ಸೆಪ್ಟೆಂಬರ್ ಹನ್ನೊಂದರಲ್ಲಿ ಚಿಕಾಗೋದಲ್ಲಿ ನಡೆತಕ್ಕಂಥ ಸ ವಿಶ್ವಧರ್ಮ ಸಮ್ಮೇಳನದ್ದು ಎರಡು ಸಾವಿರದ ಹದಿನೇಳರಲ್ಲಿ ಏನಾಯಿತು ಅಂದ್ರೆ ಒಂದುನೂರ ಇಪ್ಪತ್ತೈದನೇ ವರ್ಷಾಚರಣೆ ಮಾಡಲಾಗಿತ್ತು ಸ್ನೇಹಿತರೆ. ಇನ್ನು ಸ್ವಾಮಿ ವಿವೇಕಾನಂದರಿಗೆ ಇರ್ತಕ್ಕಂಥ ಬಿರುದುಗಳು ಯಾವ್ಯಾವು ಅಂದರೆ ವಿ ಯುವಕರ ಕಣ್ಮಣಿ. ಯಾ ಸ್ವಾಮಿ ವಿವೇಕಾನಂದರನ್ನು ನಾವು ಯುವಕರ ಕಣ್ಮಣಿ ಎಂದು ಕರೆಯುತ್ತೇವೆ. ಇನ್ನು ಭಾರತದ ರಾಷ್ಟ್ರಪ್ರೇಮಿ ಸಂತ. ಇನ್ನು ಅವರ ಪ್ರ ಅವರು ಸ್ಥಾಪಿಸಿದಂಥ ಪತ್ರಿಕೆಗಳು ಯಾವ್ಯಾವು ಅಂದರೆ ಪ್ರಬುದ್ಧ ಭಾರತ, ಇದು ಆಂಗ್ಲ ಪತ್ರಿಕೆ ಅಂದರೆ ಇಂಗ್ಲೀಷ್ ಭಾಷೆಯಲ್ಲಿದೆ ಸ್ನೇಹಿತರೆ. ಇನ್ನು ಉದ್ಬೋಧನ, ಇದು ಬಂಗಾಳಿ ಭಾಷೆಯಲ್ಲಿದೆ. ಇನ್ನು ವಿವೇಕಾನಂದರು ಹತ್ತೊಂಬತ್ತು ನೂರ ಎರಡರಲ್ಲಿ ಕಲ್ಕತ್ತಾದ ಬೇಲೂರು ಮಠದಲ್ಲಿ ನಿಧನ ಹೊಂದಿದರು ಸ್ನೇಹಿತರೆ. ಎಲ್ಲಿ ಅಂದರೆ ಕಲ್ಕತ್ತಾದಲ್ಲಿ ಬೇಲೂರು ಮಠದಲ್ಲಿ ಇವರು ನಿಧನ ಹೊಂದಿದರು ಸ್ನೇಹಿತರೆ. ಇನ್ನು ಎಲ್ಲಿ ಅಂದರೆ ರಾಮಕೃಷ್ಣ ಮಿಷನ್ ಕೂಡ ಕಲ್ಕತ್ತಾದ ಬೇಲೂರಿನಲ್ಲೇ ಸ್ಥಾಪಿಸಿದರು. ಅದೇ ಒಂದು ಮಠದಲ್ಲಿ ಅವರು ನಿಧನವನ್ನು ಹೊಂದಿದರು ಸ್ನೇಹಿತರೆ. ಧನ್ಯವಾದಗಳು.